ಅನಾದಿ ಕಾಲದಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ನೆಲೆಸಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಾಲಯ 500 ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಒಂದು ದೇವಸ್ಥಾನ, ಸೀತಾರಾಮ ಸಮೇತವಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಾಲಯ. ಈ ದೇವಾಲಯದಲ್ಲಿ ಸುಮಾರು ವರ್ಷಗಳಿಂದ ನಾವು ಸೀತಾರಾಮರ ತಿರುಕಲ್ಯಾಣ ಮಹೋತ್ಸವನ್ನ ನೆರವೇರಿಸ್ಕೊಂಡು ಬರ್ತಾ ಇದ್ದೇವೆ. ಪುನರ್ಜೀರ್ಣೋದ್ಧಾರ 5 ವರ್ಷಗಳಿಂದ ತುಂಬಾ ವಿಶೇಷವಾಗಿ ಈ ಒಂದು ಕಲ್ಯಾಣ ಮಹೋತ್ಸವವನ್ನು ಮಾಡ್ಕೊಳ್ತಾ ಇದ್ದೇವೆ. ಎಷ್ಟೋ ವರ್ಷಗಳಿಂದ ಮದುವೆಗಳು ಅಲ್ಲಿ ನೋಡಿ ಇಲ್ಲಿ ನೋಡಿ ಏನೇನೋ ಪ್ರಯತ್ನಗಳನ್ನ ಮಾಡಿ ಎಷ್ಟೋ ವರ್ಷಗಳಿಂದ ಮದುವೆಗಳಾಗದಿರಂತವರು ಈ ಸೀತಾರಾಮರ ತಿರುಕಲ್ಯಾಣ ಮಹೋತ್ಸವದಲ್ಲಿ ಬಂದು ಯಾರು ಶ್ರದ್ಧೆಯಿಂದ ಈ ಒಂದು ಕಂಕಣಗಳನ್ನ ಕಟ್ಸ್ಕೊಳ್ತಾರೋ ಅವರಿಗೆ ಸುಮಾರು ಏನಿಲ್ಲ ಅಂದ್ರೂ 500 ಜನಕ್ಕೆ ಇಲ್ಲಿ ಮದುವೆ ಆಗಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಯಾರಿಗೆ ಮದುವೆ ಆಗ್ತಾ ಇಲ್ವೋ ಅಂತವರು ಸೀತಾರಾಮರ ಕಲ್ಯಾಣ ಮಹೋತ್ಸವದಲ್ಲಿ ಕಂಕಣಗಳನ್ನು ತಗೊಂಡು ಶ್ರದ್ಧೆಯಿಂದ ಧಾರಣೆ ಮಾಡೋದ್ರಿಂದ ಅತಿ ಶೀಘ್ರವಾಗಿ ಎಲ್ಲ ವಿವಾಹ ಮಹೋತ್ಸವದ ಏನು ವಿವಾಹ ಕಾರ್ಯಗಳಿದೆಯೋ ಅದಕ್ಕೆಲ್ಲ ಸಹ ಭಗವಂತ ದಾರಿ ಮಾಡ್ಕೊಳ್ತಾರೆ. ಹಾಗಾಗಿ ಭಗವದ್ ಭಕ್ತಾದಿಗಳು ಎಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸೀತಾರಾಮರ ತಿರುಕಲ್ಯಾಣ ಮಹೋತ್ಸವದಲ್ಲಿ ಕಂಕಣಗಳನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.